ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಸಿದ್ಧಾರೂಢರ ನಾಮವ ನೆನೆದರೆ ಉದ್ಧಾರಾಗುವುದೀ ಜನುಮ, ಸಿದ್ಧರ ಬುದ್ಧರ ಚರಿತೆಯ ಹಾಡಿ ಕೇಳಿಸಿದರೆ ಕಳೆಯುವುದು ಕರ್ಮ, ಸಿದ್ಧಾರೂಢರ ಹರಕೆಯ ಪಡೆದು ಕಬೀರ ಜ್ಞಾನದ ನಿಧಿಯಾದ ಗುರುವಿನ ಚರಿತೆಯ ಅರಿವಿಲೆ ಬರೆದು ನಾಡಿನ ಜನಮನದಲ್ಲಿ ಉಳಿದ ಅಂತ ಹೇಳಿ ಸಿದ್ಧಾರೂಢಪ್ಪನ ಎಷ್ಟು ಸುಂದರವಾಗಿ ಹಾಡಿ ಹೊಗಳಿದರು. ಸಿದ್ಧಾರೂಢಪ್ಪ ಅವರನ್ನು ಸ್ಮರಣೆ ಮಾಡಬೇಕು, ಅವರ ಒಂದು ಚಿಂತನೆಯನ್ನು ಮಾಡಬೇಕು. ಮನಸ್ಸಿನೊಳಗೆ ಅವರ ಮೂರ್ತಿ ಮೂಡಬೇಕಂದ್ರೆ ಭಾಳ ಜನ್ಮದ ಪುಣ್ಯವಿದ್ರೆ ಮಾತ್ರ ಮೂಡ್ತೈತಿ. ನೊಣ ಮತ್ತು ಜೇನ್ನೊಣ ಎರಡೂ ಜಾತಿ ಒಂದೇ ಅಂತವು. ನೊಣ ಜೇನ್ನೊಣ. ನೊಣ ಕೊಳಚಾಗ ಆನಂದ ಪಟ್ರ ಜೇನ್ನೊಣ ಜೇನುತುಪ್ಪದೊಳಗೆ ಆನಂದವನ್ನು ಪಟ್ಟಿತು. ಹಂಗೆ ಮನುಷ್ಯ ಜಾತಿ ಒಂದೇ ಐತಿ, ಅದರೊಳಗೆ ಕೆಲವರು ಕೊಳಚಾಗ ಆನಂದ ಪಟ್ರೆ ಇನ್ನು ಕೆಲವರು ಜೇನುತುಪ್ಪದೊಳಗೆ ಆನಂದವನ್ನು ಪಡ್ತಾರೆ. ಆ ಜೇನುತುಪ್ಪ ಯಾವುದಪ್ಪ ಅಂತಂದ್ರೆ ಆ ಸದ್ಗುರುವಿನ ಒಂದು ವಚನಾಮೃತ, ಅದ ಜೇನು. ಅದಕ್ಕಿಂತ ದೊಡ್ಡ ಜೇನುತುಪ್ಪ ಮತ್ತೇನೈತಿ? ಸದ್ಗುರುನಾಥ ಲೋಕವನ್ನು ಸಂಚಾರ ಮಾಡಿ ವೇದಗಳು, ಆಗಮಗಳು, ಉಪನಿಷತ್ತುಗಳು, ಶಾಸ್ತ್ರಗಳು, ಪುರಾಣಗಳು ಇವುಗಳನ್ನೆಲ್ಲ ಅರಿತ ಶರಣ ಸಾಹಿತ್ಯವನ್ನು ತಿಳಿದ, ದಾಸ ಸಾಹಿತ್ಯವನ್ನು ತಿಳ್ಕೊಂಡ, ಕ್ರಿಶ್ಚಿಯನ್ ಧರ್ಮವನ್ನು ಅರಿತ, ಮುಸ್ಲಿಂ ಧರ್ಮವನ್ನು ಅರಿತ, ಸಿಖ್ ಪಂಥವನ್ನು ತಿಳ್ಕೊಂಡ, ಪಾರ್ಸಿಗಳ ಧರ್ಮವನ್ನೂ ತಿಳ್ಕೊಂಡ, ಎಲ್ಲವನ್ನೂ ತಿಳ್ಕೊಂಡು ತನ್ನ ಬೋಧನೆ ಅನ್ನುವಂತಹ ಒಂದು ಜೇನಿನ ಹುಟ್ಟನ್ನು ತಯಾರು ಮಾಡಿದ.
ಯಾರು ಏನು ಅಪೇಕ್ಷೆ ಪಡ್ತಾರೋ ಆ ಒಂದು ಅಮೃತವನ್ನು ಆ ಜ್ಞಾನದ ಜೇನಿನ ಹುಟ್ಟಿನಿಂದ ತೆಗೆದು ತೆಗೆದು ಉಣಿಸಿದ. ನಿನಗೆ ಎದರೊಳಗೆ ಇಷ್ಟ ಆಯಿತು ಅದರೊಳಗೆ ಉಳಿ, ನೀ ಇದ ಧರ್ಮವನ್ನು ಪಾಲಿಸು, ಆ ಧರ್ಮವನ್ನು ಬಿಡು ಅಂತ ಎಂದೂ ಹೇಳಲಿಲ್ಲ. ನೀ ಇದ್ದ ಧರ್ಮದೊಳಗನ ಉಳಿ, ನಿನ್ನ ಆರಾಧ್ಯ ದೇವರನ್ನು ಸ್ಮರಿಸು, ಅದರೊಳಗನ ಇದ್ದು ಹೆಂಗೆ ಆನಂದ ಪಡಬಹುದು ಅಂತ ಹೇಳ್ಕ್ಯಾರ ಅವರವರ ಭಾವಕ್ಕೆ ತಕ್ಕಂಗೆ ಅವ್ರಿಗೆ ಊಟ ಮಾಡಿಸಿದ ಸಿದ್ಧಾರೂಢಪ್ಪ. ಅದಕ್ಕೆ ಸಿದ್ಧಾರೂಢರ ನಾಮವ ನೆನೆದರೆ ಉದ್ಧಾರ ಆಗುವುದೇ ಜನ್ಮ. ಅವರ ನಾಮಸ್ಮರಣೆ ಮಾಡಿದರೆ ಸಾಕು. ದಿನಕ್ಕೆ ಬೆಳಗ್ಗೆ ಎದ್ದ ತಕ್ಷಣ ಒಂದು ಸಾರಿ ಸಿದ್ಧಾರೂಢ, ಮಲ್ಕೊಳ್ಳುವಾಗ ಸಿದ್ಧಾರೂಢ, ಊಟವನ್ನು ಮಾಡುವಾಗ ಸಿದ್ಧಾರೂಢ ಅಂತ ಅಂದುಬಿಟ್ರೆ ತಿಳಿಲಾರ್ದನ ನಾವು ಮಾಡಿದ ಪಾಪಗಳು ದಹಿಸಿ ಹೋಗುತ್ತಾವ. ಪಾಪ ದಹಿಸಿತಪ್ಪ ಅಂದ್ರೆ ಅಲ್ಲಿ ಆನಂದ ಮಾತ್ರ ಉಳಿತೈತಿ. ಮತ್ತು ಅಂತಹ ಮಹಾತ್ಮರ ಸಿದ್ಧಾರೂಢರದಾಗಲಿ ಇನ್ನುಳಿದ ಯಾವ ಮಹಾತ್ಮರಿದ್ರೂ ಸಹಿತ ಆ ಮಹಾತ್ಮರ ಒಂದು ಚರಿತೆಯನ್ನು ಹಾಡಿ ಹೊಗಳಿದ್ರೆ ನಾವು ಮಾಡಿದ ಕರ್ಮಗಳು ಕಳೆದು ಹೋಗುತ್ತಾವ. ಅದಕ್ಕೆ ಭಾಳ ಜನ್ಮದ ಪುಣ್ಯ ನಾವು ಮಾಡಿದೆವು, ಅದಕ್ಕೆ ನಮ್ಮಪ್ಪ ಸಿದ್ಧಾರೂಢ ನಮಗೆ ಸಿಕ್ಕಾನ. ಆ ಪರಮಾತ್ಮ ಸಿಗುವುದು ಅಷ್ಟು ಸರಳ ಅಲ್ಲ ರೀ. ಸುಕೃತಿ ಚೀ ಜೋಡ ಅಂತ ಹೇಳ್ಕಾರ ಭಾಳ ಕಡೆ ಹೇಳಿದೆ ನಾ. ಪೂರ್ವಜನ್ಮದ ಪುಣ್ಯದ ಫಲದಿಂದ ನಮಗೆ ಆ ಸದ್ಗುರುನಾಥನ ದರ್ಶನ ಆಗೈತಿ. ಜಪ ತಪ ಸಾಧನ ಜರಿತ್ವಾ ಕೇಲ ಗುರುಬೋಧಾವಿನ ವಾಯಾಗೇಲ ಅಂತ ಹೇಳಿದಾರೆ. ನಿಮ್ಮ ಮನೆಯೊಳಗೆ ಕುಂತ ಎಷ್ಟು ಜಪ, ಎಷ್ಟು ತಪ, ಎಷ್ಟು ಅನುಷ್ಠಾನ, ಎಷ್ಟು ಗ್ರಂಥ ಪಾರಾಯಣ ಮಾಡಿದ್ರೂ ಸಹಿತ ಗುರು ಕೃಪಾ ಆಗಲಿಲ್ಲ ಅಂತಂದ್ರೆ ಅದೆಲ್ಲವೂ ಸಹಿತ ವ್ಯರ್ಥವಾಗತೈತಿ. ಹಂಗಂದ್ರೆ ಆ ಗುರು ಕೃಪಾ ಪಡ್ಕೊಳ್ಳೋದು ಹೆಂಗಪ್ಪ ಅಂದ್ರೆ ಮನಸ್ಸಿನಿಂದ ಆತನ ಚಿಂತನೆಯನ್ನು ಮಾಡೋದು. ಕೇವಲ ಶರೀರ ಮಾತ್ರ ಇದನ್ನು ಅನುಭವಿಸಬಾರದು. ಒಳಗಿದ್ದಂಥ ಆತ್ಮ ಆ ಆನಂದದೊಳಗೆ ಮುಳುಗಿ ಏಳಬೇಕು ನೋಡ್ರಿ.
ಸಿದ್ಧಾರೂಢರ ಸ್ಮರಣೆಯನ್ನು, ಯಾವುದೋ ಒಬ್ಬ ಮಹಾತ್ಮರ ಸ್ಮರಣೆಯನ್ನು ನಾವು ಮಾಡಾಕತ್ತಿದ್ದೀವಪ್ಪ ಅಂದ್ರೆ ನಮ್ಮ ಲೌಕಿಕ ಜೀವನ ಅನ್ನೋದು ಮರೆತು ಹೋಗಿರಬೇಕು. ಅಂದ್ರೆ ನಮ್ಮ ಜನ್ಮ ಪಾವನ ಆಗ್ತತಿ. ಅದನ್ನು ರೂಢಿ ಮಾಡ್ಕೊಳ್ಳೋದು ಒಂದೇ ದಿನಕ್ಕೆ ಬರೋದಿಲ್ಲ, ಎಷ್ಟೋ ದಿವಸ ಪ್ರಯತ್ನ ಮಾಡೋದು, ಹಗಲಿ ರಾತ್ರಿ ಅವನ ಸ್ಮರಣೆ ಮಾಡೋದು. ದೇವಿ ಪುರಾಣದೊಳಗೆ ಹೇಳೋದಿಲ್ಲ, ಮಲಗಿ ನೆನೆಯಲಿ ಬೇಕು ದೇವಿಯ, ನಿಲುತು ನೆನೆಯಲಿ ಬೇಕು ದೇವಿಯ, ಕುಳಿತು ನೆನೆಯಲಿ ಬೇಕು ನಡೆಯುತ್ತ ನೆನೆಯುತ್ತಿರಬೇಕು, ಒಲವಿನಲಿ ಮಾತುಗಳ ನಾಡುತ್ತ ಲೊಲನೆ ನೆನೆಯಲಿ ಬೇಕು ಈ ಪರಿ, ಹಲವು ಕಾಲಿರಬೇಕು ಕಂಗಳ ಮುಚ್ಚಿ ಕೇಳೆಂದ ಅಂತ ಹೇಳ್ತಾರೆ. ಮಲ್ಕೊಂಡಾಗ, ಕುಂತಾಗ, ನಿಂತಾಗ, ಅಡ್ಡಾಡುವಾಗ, ಮಾತನಾಡುವಾಗ ಯಾವಾಗಲೂ ಸಹಿತ ಆ ತಾಯಿಯ ಸ್ಮರಣೆಯನ್ನು ಮಾಡ್ಕೋತ ಇದ್ರೆ ಅವರಿಗೆ ತಾಯಿ ಒಲಿತಾಳು ಅಂತ ಹೇಳಿದಂಗೆ ಮಲ್ಕೊಂಡಾಗ, ಕುಂತಾಗ, ನಿಂತಾಗ, ಮಾತಾಡುವಾಗ, ಆನಂದದಿಂದ ಇದ್ದಾಗ, ದುಃಖವನ್ನು ಅನುಭವಿಸುವಾಗ ಸಿದ್ಧಾರೂಢ ಸಿದ್ಧಾರೂಢ ಅನ್ನುವಂಥ ಒಂದು ಭಾವವನ್ನು ನಾವು ಇಟ್ಕೊಂಡಿವಪ್ಪ ಅಂದ್ರೆ ಅಗದಿ ಸರಳ ಮಾರ್ಗ ಐತ್ರಿ ಇದು. ಬೇಕಾದವರು ಇದನ್ನು ಅನುಭವಿಸಬಹುದು. ಇದಕ್ಕೇನು ದುಡ್ಡು ಖರ್ಚು ಮಾಡಬೇಕಾಗಿಲ್ಲ. ಸಂಸಾರ ಮಾಡ್ಕೋತನ ಈ ಒಂದು ಸಾಧನೆಯನ್ನು ಮಾಡ್ಕೋತ ಹೋದಿವಪ್ಪ ಅಂದ್ರೆ ನಮ್ಮ ಮೇಲೂ ಒಂದು ದಿವಸ ಆ ಸದ್ಗುರುವಿನ ಕೃಪಾದೃಷ್ಟಿ ಬೀಳ್ತೈತಿ. ನಮ್ಮನ್ನು ಸಹಿತ ಸದ್ಗುರುನಾಥ ಉದ್ಧರಿಸಿ ತನ್ನ ಪಾದದೊಳಗೆ ಲೀನ ಮಾಡ್ಕೊಳ್ತಾನೆ. ಶಾಂತಲಾ ಯೋಗೀಶ್ ಯಡ್ರಾವಿಯವರು ದೇವತಾ ಸ್ವರೂಪರು. ಅವರು ಬಯಲ ಅತಿಥಿ ಎನ್ನುವಂತಹ ಸುಂದರವಾದಂಥ ಕಾದಂಬರಿ ರೂಪದ ಗ್ರಂಥವನ್ನು ಸಿದ್ಧಾರೂಢರ ಮೇಲೆ ಬರೆದರು. ಅದರೊಳಗೆ ನಾವು ಇವತ್ತು ಇಪ್ಪತ್ತೆಂಟನೆಯ ಭಾಗವನ್ನು ನೋಡೋದು. ಸಿದ್ಧಾರೂಢಪ್ಪವರು ಹುಬ್ಬಳ್ಳಿಗೆ ಬಂದ ದಟ್ಟವಾದಂಥ ಅರಣ್ಯ ಪ್ರದೇಶ, ಮುಳ್ಳು ಕಂಟಿಗಳು, ಅಲ್ಲೇ ಚಿದ್ಘನಾನಂದ ಸ್ವಾಮಿ ಸಮಾಧಿ ಮಂದಿರ, ಒಂದೊಂದು ಸಾರಿ ತೊರವಿ ಹಕ್ಕಲ ಬಾವಿ, ಇನ್ನೊಂದು ಸಾರಿ ಡುಮಗೇರಿ ಕೆರೆ ಕಟ್ಟಿ, ಹಿಂಗೆ ಆ ಸ್ಥಳದೊಳಗೆ ಸಂಚಾರ ಮಾಡ್ಕೋತ ಅದಾರ. ದನ ಕಾಯೋ ಹುಡುಗರ ಜೋಡಿ ಗೆಳೆತನವನ್ನು ಮಾಡಿದಾರೆ. ದನ ಕಾಯೋ ಹುಡುಗರಿಗೆ ಗೊತ್ತಾಗೈತಿ, ಇವ ಸಾಮಾನ್ಯನಲ್ಲ, ಪರಮಾತ್ಮ ಅದಾನು, ಇವನೊಳಗೊಂದೇನೋ ಆನಂದ ಐತೆ ಅಂತ ಹೇಳ್ಕಾರ ಸಂತೋಷಪಟ್ಟಾರ. ಮೊದಲೇಟಪ್ಪ ಅನ್ನುವಂಥ ಒಬ್ಬ ಪುಣ್ಯಾತ್ಮ, ಶ್ರೀಮಂತ, ಒಳ್ಳೆಯ ಸ್ಥಿತಿವಂತ, ಆತ್ಮನಿಂದ ಭಕ್ತಿಯ ಶ್ರೀಮಂತ.
ಶಂಕರ ಅಂತ ಹೇಳಿಕ್ಯಾರ ಒಬ್ಬ ಮೂಕ ಆ ಮದಲೇಟಪ್ಪನ ದನಗಳನ್ನು ಕಾಯ್ತಿದ್ದ. ಯಾವಾಗ ಆ ಶಂಕರನನ್ನು ಸಿದ್ಧಾರೂಢರು ಹಂತೇಕ ಕರೆದು ಆಶೀರ್ವದಿಸಿ ಅವನನ್ನು ಮಾತನಾಡುವ ಹಂಗೆ ಮಾಡಿದರು, ಮದಲೇಟಪ್ಪಗೆ ಗೊತ್ತಾತು. ಮದಲೇಟಪ್ಪ ಆ ಶಂಕರನನ್ನು ಕೇಳ್ತಾನ, ಯಾರೋ ನಿನಗೆ ಹಿಂಗೆ ಉದ್ಧಾರ ಮಾಡಿದವರು ಅಂತ ಕೇಳಿದ. ಬುದ್ಧಿ, ಅಲ್ಲಿ ಅಡವ್ಯಾಗ ಒಬ್ಬ ಆರೂಢಪ್ಪ ಬಂದಾನ, ನನ್ನ ಕಿವಿ ಒಳಗೆ ಓಂ ನಮಃ ಶಿವಾಯ ಅಂದ, ಮಾತಾಡಕ್ಕೆ ಬಂತು ಅಂತ ಹೇಳಿದ ಶಂಕರ. ಬಾಲಕ ತೊದಲದೆ ಉಳಿದ ಈ ಈಗ ಮದಲೇಟಪ್ಪನವರು ಸೋಜಿಗದಿಂದ ಬಾಯಿ ತೆರೆದು ನಿಂತರಂತ ನೋಡ್ರಿ. ಆಶ್ಚರ್ಯ ಆತ ಮದಲೇಟಪ್ಪಗ. ಹುಟ್ಟು ಮೂಕ ಮಾತನಾಡಿದ. ಶಂಕರನ ಸವಿಗೊರಲಿನ ಉಸಿರು ಮದಲೇಟಪ್ಪನ ಹೃದಯಕ್ಕೆ ತಾಕಿ ವಿಧ ವಿಧದ ರಾಗಗಳನ್ನು ಮೀಟಿದಂತಾಯಿತು. ರಾಗದರೆ ಅವನೊಬ್ಬ ಹಾಗಾದರೆ ಅವನೊಬ್ಬ ಮಹಾತ್ಮನಿರಬೇಕು ಅಂತ ಹೇಳ್ಕಾರ ಮದಲೇಟಪ್ಪನವರು ಮನಸ್ಸಿನೊಳಗೆ ನಿಶ್ಚಯ ಮಾಡಿದರು. ಶಂಕರ ದನ ಕಟ್ಟಾಕ ಹಕ್ಕಿಗೆ ಹೋದ. ಶಂಕರ ಅವರು ಹೆಂಗದಾರ ಅಂತ ಕೇಳಿದ. ಆ ದನ ಕಾಯೋ ಹುಡುಗನನ್ನು ಮದಲೇಟಪ್ಪಗ ಏನೋ ಒಂದು ರೋಮಾಂಚನ ಆನಂದ. ಶಂಕರ ಕೊಟ್ಟಿಗೆ ಒಳಗೆ ಹೋಗಿ ದನ ಕಟ್ಟಕತ್ತಾನ. ಅವನಂತೇಕ್ ಹೋಗಿ ಅಗ್ದಿ ಪ್ರೀತಿಯಿಂದ, ಏ ಶಂಕರ, ನಿನಗೆ ಬಾಯಿ ಕೊಟ್ಟಂತರ ಆರೂಢಪ್ಪ ಕಾಣಕ್ಕೆ ಹೆಂಗದಾನೋ ಅಂತ ಕೇಳಿದ. ಆವಾಗ ಶಂಕರ ಹೇಳ್ತಾನ, ಬುದ್ಧಿ, ಅವರು ಬರೇ ಮೈಲೆ ಬರೇ ಕೌಪಿನ ಹಾಕ್ಕೊಂಡಾರು ಅಂತಂದ. ಬರೀ ಮೈಲೇನ ಅದಾರಪ್ಪ, ಬರೇ ಒಂದು ಕೌಪಿನೈತಿ, ಆದ್ರೆ ಅವರನ್ನು ನೋಡ್ಕೊಂತ ಕುಂತ್ರ ಅವ್ರನ್ನ ನೋಡಬೇಕು ಅಂತ ಭಾವ ಬರ್ತೈತಿ, ಜಗತ್ತು ಅನ್ನೋದು ಮರ್ತು ಹೋಗತೈತಿ ಅಂದ ನೋಡ್ರಿ. ಎಷ್ಟು ಆನಂದ, ಎಷ್ಟು ಆನಂದ. ಅವನ ದರ್ಶನ ಪಡೆದಂಥವ್ರು ಎಷ್ಟು ಭಾಗ್ಯವಂತರಂತ. ಒಬ್ಬ ದನ ಕಾಯೋ ಹುಡುಗ ಮೂಕ ಮಾತಾಡಿ ಹೇಳಕತ್ತಾನ. ಮೊದಲೇ ಟಪ್ಪ ಸಾವಕಾರ, ಕಣ್ಣಾಗ ನೀರು ತುಂಬಿದವ. ಶಂಕರ, ಆರೂಢಪ್ಪ ಹೆಂಗದಾನೋ ಕಾಣಾಕ?
ಅವ ಹೇಳ್ತಾನೆ, ಯಪ್ಪ ಬರೀ ಮೈಲಿ ಅದಾರ್ರಿ, ಬರೇ ಒಂದು ಕೌಪಿನ ಹಾಕ್ಕೊಂಡಾರ, ಆದ್ರೆ ಅವ್ರನ್ನ ನೋಡಿದ್ರೆ ಮನಸ್ಸು ಆನಂದಭರಿತವಾಗಿ ಜಗತ್ತನ್ನೋದು ಮರ್ತು ಹೋಗಿ ಅವರನ್ನ ನೋಡ್ಕೊತ ಕೊಂಡಿರ್ಬೇಕು ಅನ್ನಿಸ್ತೈತ್ರಿ ಅಂದ. ನಾವು ಕೊಟ್ರೆ ಉಣ್ತಾನ್ರಿ, ಇಲ್ಲಂದ್ರೆ ಉಪವಾಸ ಇರ್ತಾನ್ರಿ ಅಂತ ಶಂಕರ ಹೇಳಿದ. ಕೊಟ್ರೆ ಊಟ ಮಾಡ್ತಾನ, ಇಲ್ಲ ಅಂದ್ರೆ ಉಪವಾಸ ಇದ್ದ ಹಂಗೆ ಮಲ್ಕೋತಾನ ಅಂದ. ಮೊದಲೇ ಟಪ್ಪನ ಕಿವಿ ಒಳಗೆ ಕೊಟ್ರ ತಿಂತಾನ, ಇಲ್ಲದಿದ್ದರೆ ಉಪವಾಸ ಮಲಗ್ತಾನ, ಕೊಟ್ರ ತಿಂತಾನ, ಇಲ್ದಿದ್ರೆ ಉಪವಾಸ ಮಲಗ್ತಾನ ಅನ್ನುವಂಥ ಶಬ್ದ ಕಿವಿ ಒಳಗೆ ತಿರ್ಗಾಕತ್ರಿ ಹೊಳ್ಳೊಳ್ಳೆ. ಶಂಕರನ ಆ ಮಾತುಗಳು ಮೊದಲೇ ಟಪ್ಪನ ಮೃದು ಹೃದಯಕ್ಕೆ ಬಿಸಿ ಕೆಂಡವಿಟ್ಟಂತಾಯಿತಂದ್ರಂತ ನೋಡ್ರಿ. ಮೊದಲೇ ಟಪ್ಪನ ಹೊಟ್ಯಾಗ ಬೆಂಕಿ ಕೆಂಡ ಹಾಕಿದಂಗಾತಂತ. ಯಾವ ಪರಮಾತ್ಮ ಭೂಮಿಗೆ ಉದ್ಧಾರ ಮಾಡ್ಬೇಕಂತ ಭೂಮಿಗೆ ಇಳಿದು ಬಂದಾನ, ಆ ಪರಮಾತ್ಮ ದನ ಕಾಯೋ ಹುಡುಗರ ಜೋಡಿ ಅಡ್ಡಾಡಿ ಆ ಹುಡುಗರು ಕೊಟ್ರ ಉಣ್ತಾನ, ಇಲ್ಲಂದ್ರೆ ಉಪವಾಸ ಮಲಗ್ತಾನಂದ್ರೆ ಮೊದಲೇ ಟಪ್ಪಗೆ ತಡ್ಕೊಳಕ್ಕಾಗವಲ್ತು. ಕರಳು ಚುರ್ರಂತ್ರಿ. ನನ್ನ ಮನೆಯೊಳಗೆ ದಿನಕ್ಕೆ ನಾಲ್ಕಾರು ಜನ ಉಂಡು ಹೊಕ್ಕಾರ, ಮತ್ತೂ ಉಳಿದಿದ್ದ ಅಡುಗೆ ದನಗಳಿಗೆ ಮುಸ್ರ್ಯಾಗ ಹಾಕ್ತೇವೆ ನಾವು. ಅಂಥದ್ರೊಳಗೆ ಆ ಮಹಾತ್ಮ ಉಪವಾಸ ಇಲ್ಲ ಇಲ್ಲ, ನಾನವನನ್ನು ಕರ್ಕೊಂಡು ಬರಬೇಕು. ಹೆಸರು ಆರೂಢಪ್ಪ, ಆರೂಢಪ್ಪ. ಆ ಹೆಸರಿನೊಳಗೆ ದಿವ್ಯವಾದಂಥ ಶಕ್ತಿ ಐತಿ. ನನ್ನ ಹೃದಯದ ಶೂನ್ಯತೆಯನ್ನು ಆ ಪವಿತ್ರವಾದಂಥ ನಾಮ ಪೂರ್ಣವಾಗಿ ತುಂಬಿದಂಥ ಅನುಭವ ಆಗಕತ್ತೈತಿ. ನನ್ನ ಮನಸ್ಸು ಖಾಲಿ ಇತ್ತು, ಖಾಲಿ ಇತ್ತು, ಏನೂ ಇಲ್ಲ, ಬರೀ ಶೂನ್ಯವಿತ್ತು. ಯಾವಾಗ ಆರೂಢಪ್ಪ ಆರೂಢಪ್ಪ ಅನ್ನುವಂಥ ನಾಮ ಶಂಕರನ ಬಾಯಿಂದ ನನ್ನ ಕಿವಿ ಮೇಲೆ ಬಿತ್ತು, ಶೂನ್ಯವಾದಂಥ ನನ್ನ ಹೃದಯ ತುಂಬಿದಂಗಾತು, ಖಾಲಿ ಇದ್ದಂಥ ನನ್ನ ಹೃದಯ ತುಂಬಿದಂಗಾತು. ಆ ಇರುಳಿನಲ್ಲಿ ಮೊದಲೇ ಟಪ್ಪನಿಗೆ ನಿದ್ರೆ ದೂರವಾಯಿತು ನೋಡ್ರಿ. ನಿದ್ದೆ ಹತ್ತಲಿಲ್ರಿ ಮೊದಲೇ ಟಪ್ಪಗ. ಕಾಣದ ಆರೂಢನ ನಾಮಸ್ಮರಣೆಗೆ ಹೊರಳಾಡಿ ಹೊರಳಾಡಿ ಉರುಳಾಡಿದ. ಹಾಸಿಗೆ ಹಾಸಿ ಮಲ್ಕೊಂಡಾನ ಮೊದಲೇ ಟಪ್ಪ. ಆದ್ರೆ ಇನ್ನೂ ನೋಡಿಲ್ಲ ಸಹಿತ, ಬರೀ ಹೆಸರು ಕೇಳಿದಾನ. ಆರೂಢಪ್ಪ ಆರೂಢಪ್ಪ ಅನ್ಕೊಂತ ಹೊಳ್ಳಾಡಕತ್ತಾನ. ಎಂದಿಗಿಂತಲೂ ಮುಂದಾಗಿ ಎದ್ದ. ನಾಲ್ಕು ಗಂಟೆ ಕಣ ಎದ್ದ ಮೊದಲೇ ಟಪ್ಪ.
ಶಂಕರನಿಗೆ ಹೇಳ್ತಾನ, ದನ ಕಾಯುವಾಕ ಇವತ್ತು ನಾನೂ ಬರ್ತೇನಪ್ಪ ಅಂತ ಹೇಳಿ ದನಗಳ ಹಿಂಡಿನ ಜೊತೆಗೆ ಮೊದಲೇ ಟಪ್ಪನು ಹೊಂಟ. ಕೈಯೊಳಗೆ ಹಣ್ಣು ಹಂಪಲುಗಳ ಚೀಲವನ್ನು ಹಿಡ್ಕೊಂಡಿದ್ದ. ಆರೂಢರ ಸ್ಮರಣೆಯಲ್ಲಿ ನಡೆದ ಮೊದಲೇ ಟಪ್ಪ ಊರಿನಿಂದ ಅಡವಿಯ ಆ ಬಹುದೂರದ ಅಂತರ ಅವರಿಗೆ ಅರಿವಿಗೇನ ಬರಲಿಲ್ಲ ಅಂತ ನೋಡ್ರಿ. ಎಷ್ಟು ದೂರ ಬಂದ್ವಿ ಅನ್ನೋದು ಮೊದಲೇ ಟಪ್ಪಗೆ ಗೊತ್ತು ಸಹಿತ ಆಗಲಿಲ್ಲ. ಯಾಕಂದ್ರೆ ಹಂಬಲ, ಯಾವ ಹಂಬಲ ಅಂದ್ರೆ ಆರೂಢಪ್ಪನನ್ನು ಕಾಣಬೇಕನ್ನುವಂಥ ಹಂಬಲ. ಆವಾಗ ಸಿದ್ಧಾರೂಢಪ್ಪಗಳು ಈಗ ಏನು ಸಿದ್ಧಾರೂಢ ಮಠದ ಟ್ರಸ್ಟ್ ಕಮಿಟಿ ಆಫೀಸ್ ಬಾಜುಕ ತೇರಿನ ಒಂದು ಮನೆ ಹತ್ಕೊಂಡ ಒಂದು ಕಟ್ಟಿ ಕಟ್ಟಿದಾರ. ಅಲ್ಲೊಂದು ಬೇವಿನ ಗಿಡ ಐತಿ. ಈಗ ಅದು ಕಡದ ಇಟ ಆಗೈತಿ, ಮೊದಲು ದೊಡ್ಡದಿತ್ತಂತ. ಆ ಬೇವಿನ ಗಿಡದ ಬುಡಕ್ಕೆ ಸಿದ್ಧಾರೂಢರು ಧ್ಯಾನಸ್ಥರಾಗಿ ಕುಂತಾರ. ಒಂದು ಬೇವಿನ ಗಿಡ, ಸಿದ್ಧರು ಅದರ ಕೆಳಗೆ ಕಣ್ಮುಚ್ಚಿ ಕುಳಿತಿದ್ದರು. ಮೊದಲೇಟಪ್ಪ ತೆರೆದ ಹೃದಯ, ತೆರೆದ ಕಣ್ಣಿನಿಂದ ನೋಡಿಯೇ ನೋಡಿದ. ಕಣ್ಮುಚ್ಚಿಕೊಂಡು ಕುಂತಂತಹ ಸಿದ್ಧಾರೂಢರನ್ನು ನೋಡಿದ ನೋಡಿದ ಕಣ್ಣೀರು ಸುರಿಸಾಕತ್ತ. ಆಹಾ ಹಾ, ನಮ್ಮಪ್ಪ ಕೈಲಾಸವನ್ನು ತೊರೆದು ಬಂದಂತಹ ಪರಮಾತ್ಮ, ಇವನನ್ನು ನೋಡಿ ಧನ್ಯನಾದೆ. ಈ ಒಂದು ಶಾಂತ ಸ್ವರೂಪವನ್ನು ಇವತ್ತಿನ ಮಠ ಜಗತ್ತಿನೊಳಗೆ ಯಾವ ದೇವರಲ್ಲಿಯೂ ಸಹಿತ ನಾ ಕಾಣಲಿಲ್ಲ ಅಂತ ಹೇಳ್ಕಾರ. ಅವಾಗೇನು ಅನಿಸ್ತಂದ್ರೆ ಅಸಂಖ್ಯ ತಾರೆಗಳ ಮಧ್ಯ ಧ್ರುವ ನಕ್ಷತ್ರವನ್ನು ಕಂಡಂಗಾತಂತ ನೋಡ್ರಿ. ಕೋಟಿ ಕೋಟಿ ನಕ್ಷತ್ರಗಳ ನಡುವೆ ಧ್ರುವ ನಕ್ಷತ್ರ ಹೆಂಗೆ ಕಾಣ್ತೈತಿ ಹಂಗೆ ಜಗತ್ತಿನೊಳಗೆ ಸಿದ್ಧಾರೂಢರು ಧ್ರುವ ನಕ್ಷತ್ರವಾಗಿ ಮೊದಲೇಟಪ್ಪನ ಕಣ್ಣಿಗೆ ಕಂಡ್ರು. ಮೈಯಲ್ಲಿ ಮಿಂಚು ಕಚಗುಳಿ ಇಟ್ಟಂಗಾತು, ಜ್ಞಾನದ ಮಿಂಚು ಹೊಡೆದಂಗಾತ್ರಿ ಅವ್ರನ್ನ ಬರೀ ನೋಡಿದ ಕೂಡಲೇ ಮೊದಲೇಟಪ್ಪಗೆ. ಮೊದಲೇಟಪ್ಪ ಭಕ್ತಿ ಭಾವ ಕಂಪನಗಳಿಂದ ತುಂಬಿ ಹೋದ, ಆನಂದದಲ್ಲಿ ತೇಲಾಡಿದ. ಲೋಹ ಚುಂಬಕ ಲೋಹವನ್ನು ಎಳೆದಂತಾಯಿತು. ಮೊದಲೇಟಪ್ಪ ಗದ್ಗತಿತನಾಗಿ, ಲೋ ಚುಂಬಕ ಹೆಂಗೆ ಕಬ್ಬಿಣವನ್ನು ಎಳ್ಕೊಳ್ತೈತ್ಲ ಹಂಗೆ ಸಿದ್ಧಾರೂಢರು ಮೊದಲೇಟಪ್ಪನ ಎಳೆದಂಗಾತ್ರ. ಗದ್ಗತಿತನಾದ. ಸಾವಕಾಶ ತಂದೆ ತಂದೆ ಎನ್ನುತ್ತ ಸಿದ್ಧರ ಚರಣಗಳಲ್ಲಿ ಹಣೆಯಿಟ್ಟು ನಮಸ್ಕರಿಸಿದ. ಸಿದ್ಧರು ಕಣ್ತೆರೆದರು, ನಸುನಕ್ಕರು. ಆ ಮುಗುಳ್ನಗೆಯಲ್ಲಿ ಅನಂತ ಭರವಸೆಗಳು ತರಂಗ ತರಂಗವಾಗಿ ಅವನನ್ನೆಲ್ಲ ವ್ಯಾಪಿಸಿದಂತಹ ಅನುಭವವಾಯಿತು ಅಂತ ಹೇಳ್ತಾರೆ. ಹಿಂಗೆ ಸಿದ್ಧಾರೂಢ ಅಪ್ಪನನ್ನು ನೋಡಿ ಆನಂದಪಟ್ಟಂತಹ ಮೊದಲೇಟಪ್ಪ ಸಿದ್ಧಾರೂಢರಿಗೆ ದೀರ್ಘದಂಡ ನಮಸ್ಕಾರವನ್ನು ಮಾಡಿದ, ಆನಂದ ಬಾಷ್ಪಗಳನ್ನು ಸುರಿಸಿದ. ನಾನೇ ಧನ್ಯನಾದೆ, ಹುಬ್ಬಳ್ಳಿಯೇ ಧನ್ಯವಾಯಿತು ಅಂತ ಹೇಳ್ಕಾರ ಸಂತೋಷವನ್ನು ಪಟ್ಟ. ಮುಂದೆ ಏನಾಗ್ತೈತಿ ಅಂತ ಹೇಳ್ಕಾರ ನಾವು ಮುಂದಿನ ಭಾಗದೊಳಗೆ ನೋಡಿ ಆನಂದ ಪಡೋಣ.